ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಥ್ರೆಡ್ ವರ್ಕ್ ಡಿಸೈನ್ನ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಥ್ರೆಡ್ ವರ್ಕ್ ಆಗಿರೋದ್ರಿಂದ ನಾನಿಲ್ಲಿ 3 ಲೈನು ಈ ರೀತಿ ಸರಿ ಥ್ರೆಡ್ಡಿಂದ ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಬೀಡ್ ಏನು ಬಳಸಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ 3 ಲೈನಲ್ಲಿ ಸ್ವಲ್ಪ ಹೈಲೈಟ್ ಆಗಲಿ ಕಾಣಲಿ ಅನ್ನೋದಕ್ಕೋಸ್ಕರ ಈ ರೀತಿ ದೊಡ್ಡದಾಗಿ ಚೈನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ರೀತಿ ಲೋಟಸ್ ಡಿಸೈನ್ನ ಡ್ರಾ ಮಾಡಿಕೊಂಡು ಅದನ್ನು ಈ ರೀತಿ ಬಟ್ಟೆಯಿಂದ ಕೆಳಗಡೆ ಇಟ್ಟರೆ ಅದು ಕಾಣಿಸುತ್ತೆ ಅಲ್ವ, ಅದ್ರ ಮೇಲೆ ನೀಟಾಗಿ ಟ್ರೇಸ್ ಮಾಡ್ಕೋತೀನಿ. ಈ ರೀತಿ ಟ್ರಾನ್ಸ್ಪರೆಂಟಾಗಿ ಕಾಣುವಂಥ ಬಟ್ಟೆಗಳ ಮೇಲೆ ನಾವೇನು ಈ ರೀತಿಯೇ ಟ್ರೇಸ್ ಮಾಡ್ಕೊಬೋದು. ಟ್ರೇಸಿಂಗ್ ಪೇಪರ್ನ ಬಳಸೋವಂಥ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ನೀಟಾಗಿ ಟ್ರೇಸ್ ಮಾಡಿಕೊಂಡು ಎಷ್ಟೆಷ್ಟು ಗ್ಯಾಪಲ್ಲಿ ಬೇಕಾಗಿರುತ್ತೆ ಅಷ್ಟೆಷ್ಟು ಗ್ಯಾಪಲ್ಲಿ ನೀಟಾಗಿ ಅದನ್ನು ಟ್ರೇಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಔಟರ್ ಲೈನಿಗೆ ಅಂತ ಇಲ್ಲಿ ಸರಿ ಥ್ರೆಡ್ಡಿಂದ ಈ ರೀತಿ ಚೈನ್ ಸ್ಟಿಚ್ನ ಹಾಕೋತಾ ಬರ್ತಾಯಿದ್ದೀನಿ. ಏನು ಡ್ರಾ ಮಾಡ್ಕೊಂಡಿದ್ದೀನಿ ಅಲ್ವಾ ಲೋಟಸ್ ಡಿಸೈನು, ಆ ಶೇಪಲ್ಲೇ ಔಟರ್ ಲೈನಿಗೆ ಅಂತ ಈ ರೀತಿ ನೀಟಾಗಿ ಟ್ರೇಸ್ ಮಾಡಿಕೊಂಡ್ರೆ ಆಯಿತು. ಎಲ್ಲದಕ್ಕೂ ಕೂಡ ಇದೇ ರೀತಿಯಾಗಿ ಟ್ರೇಸ್ ಮಾಡ್ಕೋತಾ ಇದ್ದೀನಿ. ಬೀಡ್ಗಳು ಬೇಡ ಅನ್ನೋರು ಅಥವಾ ಬೀಡ್ಗಳು ಇಷ್ಟ ಆಗಲ್ಲ ಅನ್ನೋರು ಈ ರೀತಿಯಾದ ಥ್ರೆಡ್ ವರ್ಕ್ಗಳನ್ನ ಮಾಡ್ಕೊಬೋದು. ಥ್ರೆಡ್ ವರ್ಕ್ ಅಂದರೆ ಬರೀ ಮಿಷಿನ್ ವರ್ಕಿಗೆ ಅಂತ ಹೇಳೋದಲ್ಲ, ನಾವು ಹ್ಯಾಂಡ್ ವರ್ಕಲ್ಲೂ ಕೂಡ ನೀಟಾಗಿ ಒಂದು ಒಳ್ಳೆ ಲುಕ್ ಕೊಡುವಂಥ ಈ ರೀತಿ ಥ್ರೆಡ್ ವರ್ಕ್ಗಳನ್ನ ಮಾಡ್ಕೊಬೋದು. ಥ್ರೆಡ್ ವರ್ಕ್ನ ಮಾಡೋದ್ರಿಂದ ಈ ರೀತಿ ಆ ಸೈಡಲ್ಲಿ ಹೈಲೈಟಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಈ ರೀತಿ ಝರಿ ಥ್ರೆಡ್ನ ಬಳಸೋವಂಥದ್ದು. ಕೆಲವ್ರಿಗೆ ಅಂದರೆ ಬೀಡ್ಸ್ಗಳು ಇಷ್ಟ ಆಗೋದಿಲ್ಲ, ಅಂದರೆ ಅದು ಮೇಂಟೈನ್ ಮಾಡೋದು ಕಷ್ಟ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಮತ್ತು ಬೇಗ ವಾಶ್ ಮಾಡಿದ್ರೂ ಬೇಗ ಕಿತ್ತೋಗ್ಬಿಡುತ್ತೆ ಅಂತ ಭಯ ಇರೋರಿಗೆ ಈ ರೀತಿ ಹ್ಯಾಂಡ್ ವರ್ಕ್ನು ಕೂಡ ಮಾಡಿಕೊಡ್ಬೋದು. ಬ್ಲೌಸ್ಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಈ ರೀತಿ ಡಿಸೈನ್ಗಳೆಲ್ಲ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ವ, ಈಗ ಕಂಪ್ಲೀಟಾಗಿ ನಾನು ಔಟರ್ ಲೈನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸೆಂಟರಲ್ಲಿ ಈ ರೀತಿ ಸೆಂಟರ್ ಲೈನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಬಟನ್ ಹೋಲ್ ಸ್ಟಿಚ್ನ ಈ ರೀತಿ ಲೀಫ್ ಫಿಲ್ಲಿಂಗ್ನ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಬಟನ್ ಹೋಲ್ ಸ್ಟಿಚ್ಚಿಂದ ನೀಟಾಗಿ ಈ ರೀತಿ ಲೀಫ್ ಫಿಲ್ಲಿಂಗ್ನ ಮಾಡ್ಕೋತಾ ಇರೋವಂಥದ್ದು. ಈ ಬಟನ್ ಹೋಲ್ ಸ್ಟಿಚ್ ಏನಿದೆ ಇದು ಲೀಫ್ ಫಿಲ್ಲಿಂಗಿಗೆ ಒಂದು ಬೆಸ್ಟ್ ಸ್ಟಿಚ್ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಲೀಫ್ ಫಿಲ್ಲಿಂಗು ಅಷ್ಟೇ ನೀಟಾಗಿ ಬರ್ತಾ ಹೋಗುತ್ತೆ ಈ ಸ್ಟಿಚ್ನ ಬಳಸಿ ನಾವು ಸ್ಟಿಚ್ ಮಾಡೋದ್ರಿಂದ, ಅಂದರೆ ಲೀಫ್ ಫಿಲ್ಲಿಂಗ್ನ ಮಾಡೋದ್ರಿಂದ. ನೋಡಿ, ಇಲ್ಲಿ ಕೊನೆವರೆಗೂ ಕೂಡ ಇದೇ ಸ್ಟಿಚ್ನ ಬಳಸಿ ನಾನು ಲೀಫ್ ಫಿಲ್ಲಿಂಗ್ನ ಮಾಡಿಕೊಂಡೆ. ಎಲ್ಲೂ ಕೂಡ ದಾರದೆಳೆಗಳು ಬಿಡಬಾರ್ದು, ಆ ರೀತಿಯಾಗಿ ನಾವು ಲೀಫ್ ಫಿಲ್ಲಿಂಗ್ನ ಮಾಡಬೇಕಾಗುತ್ತೆ. ಮಾಡಿ ಆದಮೇಲೆ ಅಲ್ಲೇ ಎಂಡ್ ನೋಟ್ನ ಹಾಕಿದ್ದೀನಿ. ಮತ್ತು ಬೈ ಚಾನ್ಸ್ ಏನಾದರೂ ನಿಮಗೆ ಗ್ಯಾಪ್ ಕಾಣಿಸ್ತು ಅಂತ ಹೋದರೆ, ಹೀಗೆ ಸೈಡಲ್ಲಿ ಏನಾದರೂ ಗ್ಯಾಪ್ ಕಾಣಿಸ್ತಾ ಇದೆ ಅಂತ ಅನಿಸಿದ್ರೆ ಆ ಗ್ಯಾಪ್ನ ಕವರ್ ಮಾಡೋದಕ್ಕೋಸ್ಕರ ಈ ರೀತಿ ಸೈಡಲ್ಲಿ ನಾವು ಚೈನ್ ಸ್ಟಿಚ್ನ ಹಾಕ್ಬೋದು. ಈಗ ಯಾವ ಥ್ರೆಡ್ಡಿಂದ ಬಟನ್ ಹೋಲ್ ಸ್ಟಿಚ್ನ ಹಾಕಿ ಲೀಫ್ ಫಿಲ್ಲಿಂಗ್ನ ಮಾಡ್ಕೊಂಡಿದ್ದೀವಲ್ವ, ಅದೇ ಥ್ರೆಡ್ಡಿಂದ ಸೈಡಲ್ಲಿ ಚೈನ್ ಸ್ಟಿಚ್ನ ಹಾಕಿದ್ರೆ ನೀಟಾಗಿ ಕವರ್ ಆಗುತ್ತೆ. ಇನ್ನು ಸೈಡಲ್ಲಿರುವಂಥ ಪೆಟಲ್ಸ್ ಏನಿದೆ ಅದನ್ನ ಕವರ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ಡಾರ್ಕ್ ಪಿಂಕ್ ಕಲರಲ್ಲಿ ಸಿಲ್ಕ್ ಥ್ರೆಡ್ನ ತೊಗೊಂಡು ಈ ರೀತಿ ಲೋಡ್ ಸ್ಟಿಚ್ನ ಹಾಕ್ತಾ ಬರ್ತಾಯಿದ್ದೀನಿ. ಲೋಡ್ ಸ್ಟಿಚ್ ಹಾಕುವಾಗ ಅಷ್ಟೇ ಸ್ವಲ್ಪ ಕ್ರಾಸಲ್ಲಿ ತೊಗೊಬೇಕಾಗುತ್ತೆ, ಸ್ಟ್ರೈಟಲ್ಲಿ ತೊಗೊಳಕ್ಕೆ ಹೋಗಬೇಡಿ. ಈ ರೀತಿ ಸ್ವಲ್ಪ ಕ್ರಾಸಲ್ಲಿ ನಾವು ಲೋಡ್ ಸ್ಟಿಚ್ನ ಹಾಕ್ಕೊಂಡು ಸೈಡಲ್ಲಿರುವಂಥ ಪೆಟಲ್ಸ್ನ ಕವರ್ ಮಾಡ್ಕೊಬೇಕು. ಇಲ್ಲೂ ಕೂಡ ಸೇಮೇನೆ, ಸೈಡಲ್ಲಿ ಏನಾದರೂ ಗ್ಯಾಪ್ ಕಾಣಿಸ್ತು ಅಂತ ಬಂದರೆ ಇಲ್ಲೂ ಕೂಡ ನಾವು ಈ ರೀತಿ ಚೈನ್ ಸ್ಟಿಚ್ನ ಸೈಡಲ್ಲಿ ಹಾಕಿ ಏನು ಗ್ಯಾಪ್ ಕಾಣಿಸ್ತಾ ಇರುತ್ತೆ ಅದನ್ನು ಕವರ್ ಮಾಡ್ಬೋದು. ಈ ರೀತಿ ನೀಟಾಗಿ ನಾವು ಲೋಡ್ ಸ್ಟಿಚ್ನ ಹಾಕಿ ಸೈಡಲ್ಲಿರುವಂಥ ಪೆಟಲ್ಸ್ನ ಕವರ್ ಮಾಡಿಕೊಂಡ್ರೆ ಲೋಟಸ್ ಡಿಸೈನ್ ಏನಿದೆ ಅದು ಕವರ್ ಆಗುತ್ತೆ. ಕವರ್ ಆದಮೇಲೆ ನಾನಲ್ಲಿ ಎಂಡ್ ನಾಟ್ನ ಹಾಕ್ತಾಯಿದ್ದೀನಿ. ಇದೇ ರೀತಿ ನಾವು ಲೋಟಸ್ನ ಫಿಲ್ ಮಾಡ್ಕೊಬೇಕಾಗತ್ತೆ. ಇದಂತೂ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ಇರುತ್ತೆ ಬ್ಲೌಸ್ಗಳಲ್ಲಿ. ಇದು ಯಾವುದೇ ಮಿಷಿನ್ ವರ್ಕಿಗೂ ಕೂಡ ಕಡಿಮೆ ಇರೋದಿಲ್ಲ. ನಾವು ಬರೀ ಥ್ರೆಡ್ನೇ ಬಳಸಿ ಮಾಡಿರೋದ್ರಿಂದ ಮೇಂಟೆನೆನ್ಸು ಕೂಡ ಅಷ್ಟೇನು ಕಷ್ಟ ಅನಿಸೋದಿಲ್ಲ, ಮತ್ತು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇರುತ್ತೆ. ಈಗ ನೋಡ್ತಾ ಇದ್ದೀರಲ್ವ, ನಾನು ಡ್ರಾ ಮಾಡ್ಕೊಂಡಿದ್ದಂಥ ಅಷ್ಟು ಲೋಟಸ್ನು ಕೂಡ ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ ಒಂದು ಲೋಟಸ್ಗೂ ಇನ್ನೊಂದು ಲೋಟಸ್ಗೂ. ಏನಿಲ್ಲ, ಥ್ರೆಡ್ ಕಲರಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಈ ರೀತಿ ಸೆಂಟರಲ್ಲಿ ಇದೆಯಲ್ವ ಆ ಲೋಟಸ್ಗೆ ಏನು ಸೈಡ್ ಪೆಟಲ್ಸಲ್ಲಿ ಯೂಸ್ ಮಾಡಿರುವಂಥ ಥ್ರೆಡ್ನ ಯೂಸ್ ಮಾಡಿದ್ದೀನಿ ಸೆಂಟರ್ ಲೋಟಸ್ಗೆ. ಸೈಡಲ್ಲಿರುವಂಥದ್ದಕ್ಕೆ ಸೆಂಟರಲ್ಲಿ ಏನು ಯೂಸ್ ಮಾಡಿದೆ ಆ ಕಲರ್ನ ಯೂಸ್ ಮಾಡಿದ್ದೀನಿ. ಈ ರೀತಿ ಆಲ್ಟರ್ನೇಟಿವ್ ಆಗಿ ಕೂಡ ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಯೂನಿಕ್ ಡಿಸೈನ್ ಅಂತ ಕಾಣಿಸ್ತಾ ಹೋಗುತ್ತೆ. ಒಂದೇ ಥರ ಲೋಟಸ್ನ ಫಿಲ್ ಮಾಡಿದ್ರೆ ಅದು ಒಂದು ರೀತಿ ಲುಕ್ ಕೊಡೋದಾದರೆ, ಈ ರೀತಿ ಆಲ್ಟರ್ನೇಟಿವ್ ಆಗಿ ನಾವು ಸ್ಟಿಚ್ ಮಾಡೋದ್ರಿಂದ ಅದು ಇನ್ನೂ ಒಂದು ರೀತಿಯಲ್ಲಿ ಲುಕ್ ಕೊಡ್ತಾ ಹೋಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಷನ್ ಜೊತೆಗೆ ವಿಡಿಯೋನ ಶೇರ್ ಮಾಡ್ತೀನಿ. Thank you.